ಮಹಾಪ್ರಭು, ನೀವೇನಿಲ್ಲಿ?
ಶಂಗಾರಕ್ಕೆ ಬಂದನ ತಂಗ ಏನ್ ಬರು
ಮಹಾಪ್ರಭು, ನೀವೇನಿಲ್ಲಿ?
ತುಂಬಿರೋ ಮರ ಬತ್ತಾರ್ದ ಕೊತ್ ಖರ್ಚಾರ ಇಲ್ಲೇನಾತಿ ಅಲ್ಲೋ ಮರ.
ಅವ್ವ
ಯಾವ ರೀತಿ ಪುರ ತುಂದರಿ ಅಂದು ತಿರಿಕೆತ್ ನನಗಾಗಿ ತಾದ ಲಾದಿ ಇರ್ಬೋದೆ, ಇಲ್ಲ ತಿರಿರಾಮನಿಗಾಗಿ ತಾದ ತೀತೆ ಇರ್ಬೋದೆ, ಇಲ್ಲ ಈ ನಮ್ಮನೆ ಹೊಲಸು ನಾರಕತ್ತಳ ಅಂದ್ರೆ ಈಗ ತಿರೋಳ್
ಹತ್ಮೋನ ಇರ್ಬೇಕಿತ್ತು. ಏನ ಚಂದ ಕಾಣತೀಯ ಗ್ಯಾವುರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತೀಯ ಗ್ಯಾವುರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸುವ ದರೆಯ ನಿನ್ನ ಬರದಾನು ಸೇರೋರುಣ. ಮೈಯ ಮಾಟಕ ಕಣ್ಣ ನೋಟಕ ಹಾಗ್ಯಾರ ಹಾದಿ ಹೆಣ. ಓ ಓ ಲಾ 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 ಲಾ. ಓ ಓ ಲಾ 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 ಲಾ.
ಹುಡುಗಿಯರಂದ್ರೆ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆನ್ನಿ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆನ್ನಿ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ.
ಇನ್ನ ಸಣ್ಣಕ್ಕೆ ದೇವಿ ತಿಳುವಳಿಕೆನ ಇದ್ದಂಗಿಲ್ಲ ನಿನಗ.
ಹುಡುಗಿ ನೀ ಸಣ್ಣಾಕಿ, ಕಡಿಮೆ ಐತಿ ತಿಳವಳಿಕಿ. ಕಿಂಡ್ಕ್ಯಾಗ ನಿಂತ ಸೊನ್ನಿ ಮಾಡಿ ಕನ್ನಡ ಶಾಲೆಗೆ ಹೋಗಾಕಿ. ಹೋಗುವಾಗ ಸೋಗ ನೋಡಿ ನವಿಲಿಗೂ ಬಂತಲ್ಲ ನಾಚಿಕಿ.
ಹೌದ
ಹೋಗುವಾಗ ಸೋಗ ನೋಡಿ ನವಿಲಿಗೂ ಬಂತಲ್ಲ ನಾಚಿಕಿ. ಹುಡುಗಿ ನೀ ಸಣ್ಣಾಕಿ, ಕಡಿಮೆ ಐತಿ ತಿಳವಳಿಕಿ.
ಹೌದ
ಹುಡುಗಿ ನೀ ಸಣ್ಣಾಕಿ, ಕಡಿಮೆ ಐತಿ ತಿಳವಳಿಕಿ.
ಆ
ಕಿಂಡ್ಕ್ಯಾಗ ನಿಂತ ಸೊನ್ನಿ ಮಾಡಿ ಕನ್ನಡ ಶಾಲೆಗೆ ಹೋಗಾಕಿ. ಹೋಗುವಾಗ ಸೋಗ ನೋಡಿ ನವಿಲಿಗೂ ಬಂತಲ್ಲ ನಾಚಿಕಿ. ಹೋಗುವಾಗ ಸೋಗ ನೋಡಿ ನವಿಲಿಗೂ ಬಂತಲ್ಲ ನಾಚಿಕಿ.
ಸೌಕಾರ್ತಿ ಸರದಾರ ನೀನ, ನಿನ್ನ ಮ್ಯಾಲ ಇಟ್ಟಿನಿ ಪ್ರಾಣ, ಮಣ್ಣಾಗ ಹೋದರ ಮರೆಯಲ್ಲ ನಿನ್ನ. ಮನೆ ದೇವರ ನೀ ಮಾಡತನ, ಕಡಿ ಮಾತ ಹೇಳತನ, ಮಣ್ಣಾಗ ಹೋದರ ಮರೆಯಲ್ಲ ನಿನ್ನ.
ಅವಿ ನಾ ಬಾಳ ಕೆಟ್ಟ ಡ್ರೈವರ್ ಅವಿ. ಗುಡ್ಡದಾಗ ಮೊದ್ಲ ಒಂದ ಗಾಲಿ ಮೇಲೆ ಟ್ರ್ಯಾಕ್ಟರ್ ಓಡು ಮಗನ.
ನಾ ಡ್ರೈವರ,
ಓ
ನೀ ನನ್ನ ಲವ್ವರ.
ಹೇ
ನಾ ಡ್ರೈವರ, ನೀ ನನ್ನ ಲವ್ವರ. ಆ ಗೆಳ ದೂರ, ಆ ಗೆಳ ದೂರ.
ಹೌದಾ?
ನಾ ಡ್ರೈವರ,
ಓ
ನೀ ನನ್ನ ಲವ್ವರ.
ಹೇ
ನಾ ಡ್ರೈವರ, ನೀ ನನ್ನ ಲವ್ವರ.
ಓ
ಅಗೆಳ ದೂರ ಅಗೆಳ ದೂರ
ಹೌದಾ?
ಅಗೆಳ ದೂರ ಅಗೆಳ ದೂರ.
ಹಲೋ ಮೇಡಮ್, ನಮಸ್ಕಾರ ನಮಸ್ಕಾರ.
ಏನ
ಅದ ರೀ ಪದ್ಧತ ಪ್ರಕಾರ ನಮಸ್ಕಾರ ಅಂದ.
ಏ ಬೇವರ್ಸಿ ಬೇಕನಾಚಿ ನಮ್ಮೂರಿಗೆ ಬಂದ ನನಗ ಪರ್ಕಾರ ಎತ್ತು ಹಗ್ರಿ ಎತ್ತು.
ಏ ನೀ ಏನ್ ನೀ ಏನು ಮೊಣಕಾಲು ಮುಗನ್ಯಾಗ ತುರ್ಕೇನು?
ಹಾ ಬಿಟ್ಟಿ ನಾನು.
ಏ ನಿನ್ನ ಹೆಣ ಎತ್ತಲಿ, ನಾ ಹೇಳಿದ್ದು ಪದ್ಧತ ಪ್ರಕಾರ ನಮಸ್ಕಾರ.
ಓ ಪದ್ಧತ ಸಂಸ್ಕೃತಿ ಪ್ರಕಾರ.
ಹಾ, ಅದ ಪ್ರಕಾರ ನಮಸ್ಕಾರ.
ಓ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಓ ಏನಾಯ್ತ?
ಏನಾತ ಇದ ಊರನು?
ಹಾ ಏ ಯಾಕ?
ಯಾಕ ನೀ ಏನು ಅವ ಜಿಗದ್ ಬಂದು ಓದುತ್ತೇನು?
ಹಾ
ಹಂಗ್ಯಾಕದು ಹಂಗ್ಯಾಕೆ ಎದ್ಕೊಂಡಿ ಅದನ್ನು? ಯವ್ವ, ಅಲ್ಲಿ ಗಗ್ರಾಗ ನಾಲ್ಕು ಮಂದಿಗೆ ಹಂಗೆ ಹಾಕಿದ್ದು ಯಾಕೆ ಎನಕಿಟ್ಕೊಂಡ್ಯಾವ ಅರ್ಬಿ ಅದನ್ನ?
ಏ ಗೆದಲ, ಏ ಗೆದಲ, ನೀನ ಒಮ್ಮೆ ನೋಡ.
ಯವ್ವ, ನಂದು ನಂದು ನಿನ್ನ ಬಾಯಾಗಿದ್ರ ಗೊತ್ತಾಕಿತ್ತು.
ಏನದ?
ನಾಲಿಗೆ ಅದು ತೊಲ್ಪ ಅಂತಂತೈತ್.
ನಾ ಏನಾಗೈತಿ?
ನಾನು ಅದು ನಾನು ತನ್ನ ತೂತಿದ್ದಾಗ
ಎದ ಕಂಟೆಂಟ್ ಐತಿ? ಓ ನಿಂದು ತೂತ್ ಅವ.
ಅವ ತೂತಲ್ಲ, ಉಳುಳಾಯಿ ತೂತು.
ಓ ಓ ಕೂಸ್ ಕೂಸ್ ಕೂಸಿದ್ದಾಗ ಹಾ
ಆ ಅದ ತೂತಿದ್ದಾಗ ಅದು ಸೋ ತೂತಿದ್ದಾಗ ನಾ ಹುಟ್ಟಿದ ಸಂತೋಷಕ್ಕೆ ನಮ್ಮ ಮಾವ ಒಂದು ಬಾದ್ ಎಮ್ಮಿ ಕೊತ್ತಿದ್ದವಿ ಮನ್ಯಾಗ ಐನಕ್ಕೆ ಇರ್ಲಿ ಅಂತ.
ಬಡ್ಡಿ ಎಮ್ಮಿ ಕೊಟ್ಟಿದ್ದ. ಆ
ಒಂದು ದಿವ್ಸಕ್ಕೆ ಆರು ಚೇರ್ ಹಾಲು ಅಂತತ್ತು, ಆದ್ರೂ ಬದ್ದ ಇತ್ತದು.
ಅಲ್ಲ ನೀನ ಬಡ್ಡಿ ಇದ್ದದು ಆರು ಚರಿಗೆ ಹಾಲು ಹಿಂಡ್ತಿತ್ತ?
ಆ ಹಿಂದತ್ತಾವ ಮ್ಯಾಗ ಬೆನ್ನು ಚಪ್ರಿಸಿ ಬಡ್ಡ್ಯಾಗ ಹಿಂದ ತಿದ್ದೆ ಹಿಂದ ತಿತ್ತದು.
ಹೆಂಗ್ ಹಿಂಡ್ತಿತ್ತ? ಓ ಮ್ಯಾಗ ಬಡಬಡದ ತೆಳಗ ಹಿಂಡುದನ ಇದ?
ಆದ್ರ ಒಂದು ತೆತ ತುಮಾರ್ ಇತ್ತವು ಅದ್ರದ್ದು.
ಏನ್ ಮಾಡ್ತಿತ್ತು?
ಯಾವ್ದಾರ ಜಾನಪದ ರಿಕಾದತ್ತೆ ಅಂದ್ರೆ ಬರೀ ಡ್ಯಾನ್ಸ್ ಮಾತಿತ್ತವು, ಸೇಮ್ ನಿನ್ನಂಗ ಮಾತಿತ್ತವಿ ಅದು. ಏ ತರನ ಅವಿ ಒಂದು ದಿನ ಯಾವ ಆದ ಹಚ್ಚಿ ಬಿತ್ತಾನ, ಆಗ ತೊತ್ತಲ್ದಾಗಿದ್ದ ಇಳಿದು ಬಂದು ನಾಲ್ಕೈದು ರೊಟ್ಟಿ ತಿಂದು ಗಿದ್ದದ್ ನೆಳಿಗೆ ಮಕ್ಕೊಂದಿದ್ನೇವಿ.
ಇವ್ವಾ ಸಣ್ಣ ಕೂಸಿದ್ದಾಗ ನಾಲ್ಕು ರೊಟ್ಟಿಗೆ ಹೆಂಗ್ ತಿಂದಿ?
ಅವಾಗ ಪ್ರಕೃತಿ ಚಲೋ ಇತ್ತವಿ. ನಿಮ್ಮ ಜೋಡಿ ಕೂಡಿ ಬ್ಯಾಗ್ ಹಿಡ್ಕೊಂಡು ಊರು ಊರು ಅಡ್ಡಾಡಕತ್ತಿದ್ವಿ ನಾವು. ಪ್ರಕೃತಿ ಕೆಟ್ಟ ಅಡ್ಡ ರೊಟ್ಟಿಗೆ ಬಂದೀವಿ.
ಹೋಗ್ಲಿ ಇವು
ಅದ್ ಏನು ಒತ್ತಿ ತಿಂದು ಮಕ್ಕೊಂದು ಯಾವ ಆದ ಹಚ್ಚಿ ಬಿತ್ತಾನ, ಎಮ್ಮೆ ಹಗ್ಗ ಹರ್ಕೊಂಡ್ ಬಂದು ಬಾಯಾಗ ತಾಲೆತ್ತ ಕಾತೆ ಪೀತೆ ತುಳಿದು ಬಿತ್ತಾವ.
ಪಾಪ ಕಚ್ಚು ಪಿಚ್ಚು ತುಳಿದು
ಅತ್ತಕ್ಕ ಬೆದಲಿಲ್ಲ ಅದ ಪಾತ ಪಾತ ಹೆಂದಿನೂ ಹಾಕಬೇಕ.
ಅಯ್ಯೋ
ಏನ್ ನಿನ್ನ ಬಾಯಾಗ ಅಲ್ಲ ಅವ, ನನ್ನ ಬಾಯಾಗ ಹಾಕಿತ್ತ ಅದು.
ಛೀ
ಈಗೆಲ್ಲ ಹಚ್ಚನ್ ಒಣಗಿ ಉದ್ರೆ ತಳೋದು ಅಂದ್ ನಂದು ಒಳಗೆ ತಿಕ್ಕೊಂದು ದಿನ ಹೊರಗೆ ಬಂದಿತ್ತು ನಾಲಿಗೆ ಮತ್ತೇನೋ ತಿಕ್ಕೊ ಗಾಬ್ರಿ ಆಗೋದು ಅಲ್ಲ.
ಏನದ? ಹ್ಞೂ ನಾ ಗಾಬ್ರಿನಾಗಿನ ಏನ್ ಸುಕ್ಕೊಂದೈತಿ ಅಂತ.
ನೀವು ಇದ ಊರಂದ್ರಿ ಅಲ್ಲ, ಮತ್ತ ನಿಮ್ಮ ಹೆಸರೇನು?
ಆ ನಾ ಇದವ್ರಕಿ. ನನ್ನ ಹೆಸರ ಗೌರಿ ಅಂತ.
ಹಾ,
ಅಂದಂಗ ನಿನ್ನ ಹೆಸರು?
ಅವ ಯಾತ ತಂದೈತ ನಿನ್ನ ಹತ್ರ ಗೂದಿ.
ಏ ಗೌರಿ.
ಏ ಗೋದಿ.
ಏ
ಏಯ್ ಇಂದದಿ ಬೇಡ, ಮೌಲಾದಿ ಆಪರೇಷನ್ಗೆ ತಲೆಗೆ ಹಸಿ ಅದಾವ. ಹರಿದು ಅಂದ್ರೆ ಡಬ್ಬನ ತಂದ ನೀವು ಹೊಲಿಗೆ ಹಾಕತ್ತಾನ ಎದಕ್ಕೊಂದು ತನ್ನೇನ ಹೆಣ ಹೇಳ್ತಲಿ.
ಮತ್ ನೀನ ಅಂತಿಲ್ಲ ಗೌರಿ ಗೂದಿ ಗೂದಿ ಅನ್ನಕತ್ತಿಯಲ್ಲ.
ಯಾ ಯಾವ ನಂದ ತುದ್ದರ ಐತನ ನಂದ ನಿನ್ನ ಬಾಯಾಗಿದ್ರ ಗೊತ್ತಾಗ ನಾಲಿಗೆ ಆವಿ.
ಏ ಹಿಂಗ
ಹ್ಞೂ ಅದು ತಿಕ್ ಅದ ಗೋಧಿ ಅನ್ನಲ್ಲ.
ಹೋಗ್ಲಿ, ಗೌರಿ ಅನ್ಬೇಕು. ಗೌರಿ
ಯಾ
ನಿತ್ ಹೊಯ್ಕೋತ ನಮ್ಮ
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಹೋಗ್ರ, ನೀವೇನ್ ಬಿಡ್ರಿ ಹಂದಿ
ನೀ ಗುಡಿ ಓಣ್ಯಾಗ ಬಾಳತನ ನಿಂದ್ರಬೇಡ ದೋಸ್ತ. ಹ್ಞೂ ಅಲ್ಲಿ ಕರ್ಕೊಂಡ್ ಹೋಗಿ ಬಡ್ರ ಮಂದಿನ ಏನು ಮಾಡಾಕತ್ತಾರ. ಹ್ಞೂ
ನೀ ಹೇಳವಿ.
ಏಮಿ ಬಿಟ್ಟು ನಾಯಿ
ಹ್ಞೂ, ನಾಯಿ ಚಾಲು ಮಾಡಿತ್ತಾಗಲೇ.
ಹೋಗ್ಲಿ.
ಹಾ ನಾ ನಿನ್ನಂಗ ಗುದ್ದಿಗೆ ಒಂದೇಳ ಇಟ್ಕೊಂಡಿಲ್ಲವ.
ಅಂದಂಗ ನಿನ್ನ ಹೆಸರು
ನನ್ನ ಹೆಸರು ಬಾರಿ, ನನ್ನ ಹೆಸರು ಹರಿಬ.
ಮತ್ ಏನೈತಿ? ಏಯ್ ಯಾಕೋ ನಮ್ಮೂರಿಗೆ ಬಂದ್ ಹರಿ ಕೆತ್ತ ಅಂತೇನ?
ಆವ ಮೌಲಾದ್ಯ ಮೌಲಾದ್ಯ ಸೋರ್ತತ್ ನೋಡದು.
ಆ ನಮ್ಮೂರಿಗೆ ಬಂದ್ ನನಗ ಹರಿ ಬಾ ಕೆತ್ತ ಬಾ ಅಂತಿ?
ಇಲ್ಲ ಏ ನನ್ನ ಹೆಸರನ್ನ ಹಂಗೈತೆ ಅದು.
ಏನೈತಿ?
ನಮ್ಮ ಪಪ್ಪ ಮಮ್ಮಿ ನನಗ ಚಂದಂಗ ಹರಿ ಬಾಬು ಅಂತ ಹೆಸರಿಟ್ಟಿದ್ರು.
ಇಟ್ಟಿದ್ರು.
ನಮ್ಮ ಉಡಾಳ ಅಂತಮ್ರ ಕೈಯಾಗ ಏನ ನನ್ನ ಹೆಸರು ಸಿಕ್ತು, ಮುಂದಿನ ಬಾಬು ಹೊಯ್ಕೋತ ಹೋತು, ಹಿಂದಿನ ಹರ್ರಿ ಬಾ ಅತ್ತ ಒಳತಾತ.
ಎಲ್ಲಾರು ಬರ್ತಾರ ಹರಿ ಬಾತಾರ, ಯಾರ್ದು ಹರಿಬೇಕಂತ ತಿಳಿಯುವಲ್ದಾಗ
ನಾ ಹರಿ ಅನ್ನಂಗಿಲ್ಲ ಬಾಬು.
ಅನ್ನಂಗಿಲ್ಲಲ್ಲ. ಏ ಭಾಳ ಚಲೋ ಆತವ.
ಹ್ಮ್
ನಾಳಿಲ್ದ ನಾಡ್ದ ಬಾವಿ ಶಾಲದ ಸನ್ಮಾನ ಮಾಡ್ತೀನಿ.
ಎದಕ್ಕ?
ಅಲ್ಲ ಬಾಬು ಅಂದಲ್ಲ ಅದಕ್ಕ.
ಆ ಹೋಗ್ಲಿ ಊರಿಗೆ.
ಹ್ಮ್
ಎದಕ್ ಬಂದಿರಿ ಹೊಸ್ತಾಗಿ?
ಈ ಊರಾಗ ಗಬ್ಬ.
ಯಾವಾಗ ಗಬ್ಬಾಗಿದ್ಯೋ ಅವ?
ಹ್ಞೂ ಮಾನ್ಯ ಆಗಿನಿ. ನಾಳೆಗ ಹೊಸ ರೂಪಾಯಿ ಕಡೆ ಸ್ಕ್ಯಾನಿಂಗ್ ಕೊಟ್ಟನಿ. ಕೂಸ್ ತಿರ್ಗೈತನ ಕೂಸ್ ತಿರ್ಗೈತನ ಇಲ್ಲ, ಮುಸ್ರಿ ನೀರು ಕುಡಿ ಲಗ ಹೊಡಿತತ್ ಅಂತ ಹೇಳ್ಯಾರ.
ಅಯ್ಯ ಹಂಗಾದ್ರ ಕೂಸು ಬಂದತೇನ?
ಯಾ ನೇನ ಹೆಣ ಎತ್ತಲಿ ಗಂಡಸರ್ ಅಂತಾರ ಗಪ್ಪಕ್ಕಾರನು.
ಅಯ್ಯ ಮತ್ ನೀನ ಅಂದೆ.
ಬಾ ಕಾಲು ಕೊಟ್ಟು ಡೆಲಿವರಿ ಮಾಡಿಸ್ಕೋ ಬಾ.
ಅಯ್ಯೋ ನಾನು ಯಾವಾಗ್ಲೂ ಡೆಲಿವರಿನ ಮಾಡಿಸ್ಕೊಂದಿಲ್ಲ. ಇಷ್ಟು ದಿನ ಬರೀ ಬಸ್ರಾಗಿದ್ದು ನೋಡೀನಿ. ಯಾ ಡೆಲಿವರಿ ಮಾಡಿಸ್ಕೊತೀನಿ ಬಾರ, ಯಾ ಬಾರೋ, ಯಾ ಬಾ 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 ಡೆಲಿವರಿ ಮಾಡಿಸ್ತಾನ, ಯಾ ಬಾ ಯಾ ಬಾ.
ನೋಡು ನೀನು ನೀನು ಏ ಹೋಗ. ಏ ನೀ ಏನ್ ರೇಪ್ ಮಾಡಕ್ ಕರ್ಯಾಕತ್ತಲ್ಲ ಅವಾಗ? ಏ ಸುಮ್ಮ ನಿನಗೆ ತ್ರಾಸ ಬೇಡ. ಯಾರ್ದಾರ ಜೆ ಪಿ ಸಿ ಪಿ ಇದ್ರ ತಂದು ಬಿಡು, ಸುಮ್ಮ ಕೆಬರಿ ಬಿಡ್ತಾರ ಅಟ್ಟು. ಕೂಸನ ಕಡ್ಯಾಕ ಆಕತ್ತೆ, ಹಾಲು ಕುಡಿಸಿ ಬಿಡಾಕತ್ತೆ. ಮತ್ ನಾ ಏನು ಕಿವಿಲೆ ಕುಡಿಸ್ಲೇನ ಅದಕ್ಕೆ ಹಾಲ?
ಯಾವಾಗ?
ನಾ ಹೇಳಿದ್ದು ಆಗಬ್ಬ ತೀಮಂತ ಐದು ವರ್ಷಕ್ಕೊಮ್ಮೆ
ಗುಮ್ತೀನಿ ಗುಮ್ತೀನಿ ಅಂತಾರಲ್ಲ ಅವ್ರು,
ಓ ನಮ್ಮ ಅಗರ್ಭ ಶ್ರೀಮಂತರು ಗುಮ್ತೀನಿ ಗುಮ್ತೀನಿ ಅನ್ನೋರು ಅಂದ್ರ ಅವ್ರು ಒಬ್ರೇ.
ಅವ್ರೇ ಒಬ್ರೇನ
ನಮ್ಮ ಗೌಡ್ರು ನಮ್ಮ ಸಾವ್ಕಾರ ಅವ್ರಷ್ಟೇ, ಅವ್ರೊಬ್ರೇ.
ಅವ್ರೊಬ್ರೇನ ನಾವಳ ಬನ್ಯವ ಹಲ್ಕತ್ರ ಅಂತೆ.
ಯಾಕೆ ಏನಾಯ್ತು?
ಮತ್ತ ಗೌದ್ರೊಬ್ಬರ ಗುಮ್ಮಿದ್ರ ನಾವೇನು ಉಳ್ದಾರ ದಂಡಿ ಹಿಡ್ದು ನಿಂತು ಹೊಯ್ಕೊಳ್ಳೋಣ.
ಹಂಗಲ್ಲ, ಐದು ವರ್ಷ ಎಲೆಕ್ಷನ್ದಾಗ ಹಿಡಿದ್ ಗುಮ್ತೀನಿ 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 ಅನ್ನೋರಂದ್ರ ಅವ್ರಷ್ಟೇ.
ಓ ಇದು ಪದ್ಧತ ಪರ್ಕಾರ ಪರ್ಕಾರ ಪರ್ಕಾರ.
ಆ ಪದ್ಧತಿ ಪ್ರಕಾರ. ಆ
ಅವ್ರು ಯಾರು ಅಂತ ತಿಳಿದಿ?
ಅವ್ರು ಯಾರು?
ತಾತ ತಾತ ನಮ್ಮ ಮಾವ, ನಾವರ ಹುಲಿ ಅಂತ ಅಲಿಯ ತಾಯರ್ ಪರ್ಬಕಾರ್.
ಅಯ್ಯ ಯವ್ವ ಅವಟ್ ಕಿತ್ತು ಹೋದವ್ ಬಿಡು ಸಾಕು ಅನ್ಕೊಂಡೆ. ಅಲ್ಲ ಅವ್ರು ನೋಡಿದ್ರೆ ಹುಲಿ ಇದ್ದಂಗದಾರ, ನೀ ನೋಡಿದ್ರೆ ಇಲಿ ಇದ್ದಂಗದಿಯೋ.
ಏ ನನಗೇನು ಕೊರಲೆತ್ತವನು ಹಂಗ್ಯಾಕೆ ಮಾತೆ ಅವಿ ಏನು ತೌತೆ ಐತನ ನಿನಗ?
ನಡ ಸಮಸ್ಯೆ ಪ್ರೂಫ್ ತೋರ್ಸ್ ನೋಡೋಣ.
ಗಪ್ಪ ತನ್ನ ತೂತಿದ್ದಾಗ ದದ್ದಿ ತೆಗ್ತಿದ್ದ ಪೋತೋ ಐತಿ ನೋದಿಲ್ಲಿ ನೋದು, ತನ್ನ ತೂತಿದ್ದಾಗಿನ ಪೋತೋ ನೋದಲ್ಲಿ.
ಏನೈತಿ? ಅಯ್ಯ ಈಚೆ ಕಡೆ ಕರ್ರ ಡುಮ್ಕದಾರ ಯಾರು ಇವ್ರು?
ಆಕಿ ನಮ್ಮ ಮಮ್ಮಿ ಆಕಿ,
ಈಚೆ ಕಡೆ ಹೈಟ್ ಸೇಮ್ ಸೇಮ್ ಹೀರೋ ಇದ್ದಂಗದಾರ ಇವ್ರು ಯಾರು?
ಅವ್ ನಮ್ಮ ಮಾಮಾವ.
ಇದೇನು ತೆಳಗ ಹಂಗ ನಿಂತೈತಿಲ್ಲ, ಯಾವ್ದಿದ ಚಡ್ಡಿ?
ಅಲ್ಲಿ ನಾತನದು ತೂತ ಐತಲ್ಲ, ತೂತ ನಾನಾವ.
ಯಾಕ ಏನಾತು?
ಚಡ್ಡಿನ ಹಾಕೊಂದಿಲ್ಲ.
ಅಲ್ಲ ಅದೇನ ಅಣ್ಣ ಎತ್ತಲೆ ಹಂಗೆಲ್ಲ ನೋದಬಾರ್ದ.
ಒಂದು ತೆಲೋ ಇರ್ತಾವ, ಒಂದು ತುಮಾರ್ ಇರ್ತಾವ, ಪಾತನ ನೋದಕ್ಕ ಕಣ್ಣು ಆದ್ರೆ ಏನ್ ಮತ್ತೆ ಹಿಂಗ ಹಿಂಗ ಅದ್ದಾತನ
ನಾ ನೋಡಿಲ್ಲ.
ಎಲ್ಲ ನೋದಿ ಹೇಳು ನೋದು ಮತ್ತ ಸುಳ್ಳು ಯಾಕೆ ಹೇಳ್ತಿ?
ನೋಡಿಲ್ಲ. ಎಲ್ಲಿದು?
ಎಲ್ಲ ಧೂಮ್ ಹಾಕ್ಯಾಕ ನೋದಿ. ಅವಾಗ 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 ತಣ್ಣವಿದ್ನಾವಿ ಒತ್ತ ಹಾಕೋತಿದ್ದಿಲ್ಲ ನಾ.
ಈಗ ಹೋಗು, ನಾ ನೋಡಿಲ್ಲ, ಹೋಗು. ಹ್ಞೂ ಈಗ ಏ
ಈಗ ದೊಡ್ಡವಾಗಿ ನೋದ ಬ ಮೌಲಾದಿ ಮೌಲಾದಿ
ನೀನು ನೋಡ.
ಇಲ್ಲ ಮತ್ತ ತೌತೆ ಪತ್ತಕ್ಕೆ ನೀನಲ್ಲ, ಮತ್ತ ನಿನ್ನ ಮುಂದೆ ತೋರ್ತಿರ್ಲಾರ್ದ ಬಾಯಾಗ ಹಲ್ಲು ಬಿದ್ದು ಮುದುಕಿಗ ತುತ್ತಕ್ ಬತ್ತತನ ತೋರ್ತಿದ್ರ ನೋದಿ ಉಳ್ದಿತ್ತ ಅದು ಅಮ್ಮ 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 ಅಂತ ತತ್ತ ಒಕತ್ತ ಅದು.
ಹೋಗ್ಲಿ, ಏನ್ ಮಾಡ್ತೈತಿ?
ನೋಡುವ ವಯಸ್ಸು ನಿಂದೈತಿ, ತೋರ್ಸುವ ವಯಸ್ಸು ನಂದೈತಿ, ಅದಕ್ಕೆ ತೋರ್ಸಿದೆ.
ಓಯ್ ಹೋಗ್ಲಿ ಬಿಡಿ.
ಹೋಗ್ಲಿ
ಇವ್ರಿಗೆ ಸಾಕಾರ ಮನೆಗೆ ಬಂದು ನಂದಿಲ್ಲ, ಎದಕ್ ಬಂದಿ?
ಮತ್ತ ಕೌ ಹಂಗ್ಯಾಕ ಮಾತ್ ಏ ನಮಗ ಅವಾಗ ಅವಾಗ ಅರ್ತಿಂಗ್ ಹಚ್ಚಬೇಡ ಅವಿ.
ಇಲ್ಲ ಇಲ್ಲ
ಏಕಟಟ್ ನಮ್ಮ ಟಿ ಸಿನ ಡಮ್ ಆತಾವ. ಮೊದಲ ಆರು ತಿಂಗಳ ಮೂರು ತಿಂಗಳ ಬರ್ಗೆಟ್ ಕೂತಿರ್ತಾವ, ಬೆಳ್ತಾನೆ ನಿದ್ಗೆಟ್ಟಂಗೆಲ್ಲ ಮುಟ್ಟಕ ಹೋಗ್ಬೇಡ ನೀ ನನ್ನ.
ಹೋಗ್ಲಿ.
ಹಾಂ
ಈ ಊರಾಗ ಎದಕ್ ಬಂದಿ?
ಮತ್ತ ಈ ಊರಾಗ ಅದಾರಲ್ಲ ತಿಕ್ಕಂತ ಹೋದ್ರು, ಮತ್ತ ಅವ್ರ ತಂಗದಳಲ್ಲ ತೆಂದಳು ತೆಲವಿ ತಿಲಿಪಿ
ಹ್ಞೂ ಅವ್ರ ಅವ್ವ ಶಿಲ್ಪ ಅವ್ವಾರ್ಗೆ ಚುಲಿಪ್ ಚುಲಿಪ್ ಅನ್ನೋದಾ?
ಆಕೆ ತಿಳಿಪೆ ತಿಳಿಪ್ಯ
ಅವ್ವಾರ ಅವ್ರು ಹಂಗ ಅನ್ಬಾರ್ದು. ಅವ್ವ
ಅವ್ರು ನಿಮ್ಮವ್ವಾರ
ನಾವಳ ಬಂದವ ಹಲ್ಲಕತ್ರ ಅಂದೆ.
ಯಾಕ?
ಮಾತೇನ ಆಕಿನಾರ ಕೊತ್ತ ಮದ್ವೆ ಮಾತಾರ ಇಲ್ಲಿಗೆ ನಮ್ಮ ಮಾವ ನಾನು ಕರ್ಸಿದ್ರ ನೀನು ಓದಿದ್ರ ಅವ್ವಾರ ಅಂತ ಇತ್ತು ದೊಡ್ಡ ಮಗಳನ್ನ
ಯಾವಾಗ ಹದುತಳ ಯವ್ವ. ಹದಿಬೇಕಾದ್ರೆ ಯಾಕೆ ಪ್ರಕೃತಿಯರ ಹೆಂಗ ತದಿದ್ದಿತ್ತವ.
ಅಲ್ಲ ಏನು ಡಿಲಿವರಿ ಮಾಡಿಸ್ಕೊಂಡ್ರು
ಹ್ಞೂ ಏನ್ ಮಾಡಿದ್ರ?
ಬ್ಯಾದ ಬುದು ಬ್ಯಾದ ಬುದು
ಯಾಕೆ ಹೇಳ, ಏನು ಹೇಳ, ಏನ್ ನೋಡಕ್ ಏನ್ ನೋಡಕತ್ತಿ ಏನು?
ಹಡ್ದಿರೇನ್ರಿ?
ಮೌಲಾದೆ ಅರ್ಯಾಗದ್ದು ಇಪ್ಪತ್ತು ಸಾವಿರ ನೋಟ ಏನೇ ತಗೋದಾಕತ್ನಿ ಮತ್ತ ಇರ್ಲಿಕ್ಕೆ ನಿನ್ನ ಆಪ್ರೇಷನ್ ಮಾಡಕ್ ಹಸ್ತನ ಮತ್ತ.
ಅವರು ಅವ್ವಾರಂದ್ರ ಅವ್ವಾರಲ್ಲ, ನಾ ಅವ್ರ ಮನೆ ಕೆಲಸ ಮಾಡ್ತೀನಲ್ಲ, ನನ್ ಪಡ್ಕೊಂಡು ಅವ್ವಾರ ಅವರು.
ಹ್ಮ್ ಹ್ಮ್ ಓ ಹಿಂಗ ಆನ್ಲೈನ್ ಬುಕ್ಕಿಂಗ್ ಅನವಿ
ಹ್ಞೂ ಆನ್ಲೈನ್ ಬುಕ್ಕಿಂಗ್ ನೀ ಡೌನ್ಲೋಡ್ ಮಾಡ್ಕೋಬಾ.
ಅಲ್ಲ ನನ್ನ ನೆಟ್ ಪ್ಯಾಕ್ ಖಾಲಿ ಆಗೈತು ಅಲ್ಲ.
ನೀನು
ಮತ್ತ ಆಕೆನ ಕೊತ್ತ ನನಗೆ ಮದ್ವೆ ಮಾತಾರಂತ ಅದಕ್ಕೆ ಬಂದೀನಿ ಇಲ್ಲಿ.
ನಿನ್ನ ಹತ್ರ ಏನೈತೆ ಅಂತ ಕೊಟ್ಟು ಮದ್ವೆ ಮಾಡ್ತಾನ?
ಯಾವ ಆಕೆಗೇನು ಬೇಕಾದೈತಿ ಬಿದ ನಿಂದ ಕಾಯ್ದೆ ಕಾನು.
ಏನೈತೆ?
ಆಕೆಗೇನು ಬೇಕಾದೈತೆ ತಾಕ ಬಾಯಿ ಒಂದು ಅಂತಂತಿದ್ರೆ ಏನಾತ ಎಲ್ಲ ತುದ್ದದಾವ್ ನಾನು ಮಕ್ಕಳು ಮರ್ರಿ ಹಾಕವಂತ ಹೇಳ್ಯಾರ ನನಗ.
ಎಲ್ಲಿ ಎಲ್ಲೈತಿ? ಏನ್ ಚತ್ತದಾವ? ಯಾಗ
ಆಕೆಗಿಂತ ನಿಂದ ತೌತೆ ಎತ್ತಾತ ನಿಂದ ಆಗೇತನವಿ
ಏನದು?
ಅದ ನಾಲ್ಕು ಮಂದ್ಯಾಗ ಕರೆದ ಕತ್ತಿ ಊದಿ ಬಾರಿ ಹನುಮಂತವ್ರ ಗುಡಿಯಾಗ ಮಾರಿ ಮಾರಿ ಹೋಗಿರ್ತಾರ. ಅದು
ಮಾರ್ ಮಾರ್ ಮುಗಿತು. ಏನದು?
ಅದಾವೇ ಭಾಳ ಮಂದ್ಯಾಗ ಪೆಂದಲ್ ಓದದ್ ಊತ ಹಾಕಸಿ ಮದ್ಕೋತಾರ, ಯಾರು ಇಲ್ದಾಗ ಲಾಯಿ ತಾರ್ಸಿ ಹಾಲು ಕುದದ್ ಕಾತ ತಪ್ಲ ಮಾಡ್ತಾರ.
ಅದು ಆಗೇತ,
ಯಾರು ಇಲ್ದ ಕಾಟ ಸಪೋರ್ಟ್ ಮಾಡ್ಕೋತ ಹಂಗಂದ್ರೆ ಏನು?
ಅದು ಆಗೇತನ.
ನೇ ತೊಯ್ಕರ್ರಪ್ಪ.
ಓ
ಅದಾವಿ ಮದುವೆ ಆದಿನ ಮದ್ಕೋತಾರಲ್ಲ ಇದು ಗುದ್ಲಿ ಪೂಜಿ.
ಇನ್ನೂ ಗೊತ್ತಾಗಿಲ್ಲ.
ಅದ್ ಏ ನಂದಿನ್ನ ಮದ್ವಿನ ಆಗಿಲ್ಲೋ.
ಆಗಿಲ್ಲ.
ಆಗಿಲ್ಲ.
ಹಡ್ದಿರೇನ್ರಿ?
ಹ್ಞೂ ಇಳ್ದಾರ್ರಿ.
ಹಾ ಈಗ ಇಳ್ಯಾಕತ್ತಾನ.
ಅಲ್ಲ, ಮದುವೆ ಆಗಿಲ್ಲ, ಭಾಳ ಚಲೋ ಆತ್ ಬದ.
ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ.
ನಾ ಎಲ್ಲ ತಿಲ್ಪಿ ಮದುವೆ ಆಗ್ಬೇಕಂತ ಬಂದಿದ್ದೆ.
ಬಂದಿದ್ಯಾ?
ಯಾವಕ್ಕೋ ನಿನ್ನ ಮೊಣಕಾಲ ಪಿಂದ್ರಿ ನೋಡಿ ಮನಚೋತಿ.
ಪಿಂಡ್ರಿ ಯಾಕೆ ನೋಡ್ದಿ?
ಅವಿ ಹಿರಿಯರು ಒಂದು ಶಾಸ್ತ್ರ ಮಾಡ್ಯಾರ, ಮನಿ ಕಟ್ಬೇಕಾದ್ರ ತರ ಬಲಿಮ್ ಇರ್ಬೇಕತ್ತ, ಮದುವೆ ಆಗ್ಬೇಕಾದ್ರೆ ಹೆಂಡ್ರ ಕಾಲನ್ ಪಿಂಡ್ರಿ ದಮ್ ಇರ್ಬೇಕಂತ.
ಏನದು? ಓ ಅದಕ್ಕ ಪಿಂಡ್ರಿ ನೋಡಿ.
ನಮ್ಮನ ಬಡಕಂದ್ ಹೊಯ್ಕೋತನ ಹೊಕ್ಕ ನಮ್ ಕಡೆ.
ಆ ನೀನು ಹೋಗುದು ಹೋಗಿ ಉಣ್ಲಿ ಬಂದಿ.
ಅಲ್ಲ ಅವೇ ಹೆಂಗಿದ್ರು ಬಂದನ ಅಪ್ಲಿಕೇಶನ್ ಹಾಕಾಕ ಬಂದನ ಅಂದ್ರೆ ಇನ್ನೊಂದು ಜೆರಾಕ್ಸ್ ನಿನಗೂ ಹಾಕತ್ತನು ಆಕಿಗೂ ಹಾಕತ್ತನು, ಅದರ ತುದ್ದಾಗ್ಲಿ ಇದರ ತುದ್ದಾಗ್ಲಿ ಇರ್ಲಿಕ್ಕೆ ನಾತ್ನದು ಪ್ಯಾಂಟ್ ಹರ್ಕೊಂಡ್ ಹೊಯ್ಕೋತಾರ ಹೋಗ್ಲಿ.
ಏ ನೀನು ಅಟ್ಟ ನಾಮ ಸುತ್ತಿಲ್ಲ
ಏನಾತ ಏಯ್ ಹಂಗೆ ಮಾಡಬೇಡ. ನಂದು ನಿಂದು ದೋದಿ ಚಂದ ಐತೆ ಅವಿ.
ನಾವಲ್ಲ. ಯಾವಾಗ
ಏ ಹುತ್ತು ಮಕ್ಕಳು ಚಂದ ಹುತ್ತಾವ ಅವಿ.
ಯಾವಾಗ
ಹಂಗೆ ಮಾಡಬೇಡ ಅವೇ.
ನಾವು ಅಲ್ಲಿ ಹೋಗ,
ದೌದ್ ಮದ್ವೆ ಆಗ್ಬೇಕಿರ್ಲಿಕ್ಕ ಎರಡು ಸಾವಿರ ರೂಪಾಯಿ ಕೊದಂಗಿಲ್ಲ ನೋದ್ ಮತ್ತ. ಹ್ಞೂ ನಿನಗೊಂದು ಹದಿನೈದು ನೂರು ಇಟ್ಕೊಂಡು ನನಗೊಂದು ಐದ್ನೂರು ಸ್ಟಾರ್ ತಿನ್ನಾಕ ಕೊತ್ತ ಬದ ತಿನ್ಕೋ.
ನಾವು ಅಲ್ಲಿ ಹೋಗ, ನಾವು ಅಲ್ಲಿ ಅಲ್ಲಿ
ಹಂಗೆ ಮಾಡ್ಬೇಡ, ಬತ್ತಾರ್ದ ಫ್ರೀ ಆಗತ್ತ. ಹಂಗೆ ಮಾಡ್ಬೇಡ, ಇದೊಂದು ತಲ ಮಾಡ್ಕೋ, ಕಡಿಕ್ ಇದೊಂದು ಸೀಸನರ ಮಾಡ್ಕೋ.
ಮೂಲಾದಿ ಆ ಮೂಲಾದಿ ಬಾ ಮತ್ತ ಬಸ್.
ಬ್ಯಾದ ಬ್ಯಾದ ಬ್ಯಾದ. ಅಲ್ಲ ನೀ ಡ್ಯಾನ್ಸ್ ಡ್ಯಾನ್ಸ್ ಬಾರಿ ಮತ್ತಲ್ಲ, ಡ್ಯಾನ್ಸ್ ಕತ್ತಿ ಕುಣದಂಗೆ ಕುಣತೆ ಭಾಳ ಕೇಳೀನಿ.
ಹ್ಞೂ ಬಾ ಸಿಜಿ ಹಗ ಎಮ್ಮೆ ಕುಣ್ದಂಗ ಕುಣಿತಾನ ಬಾ ಬಾ ಬಾ.
ಕುಣ್ದ ಬಿಡ್ಲ ಆ ನಾಯಿನ ಹಿಡ್ಕೊಂಬತ್ತನ ಲಸ್ಮಾವ ಮತ್ತ.
ಏ
ನಿನ್ನ ಸಲುವಾಗಿ ನನ್ನ ಯಜಮ ಆಗೈತಿ ಈಗ ಬೇಲ. ಆರು ತಿಂಗಳ ಆಟಾಡಿ ನಿನ್ನ ಮಾಡ ಮಡಿಲ.
ಕಂಗ್ರಾಚುಲೇಷನ್,
ಯಾಕ್ಲೇ ಹಡದೇನ
ಯಾಕೇನಾಯ್ತ?
ನೀವು ತಾಯಿ ಆಗ್ತಿದ್ದೀರಾ.
ಅವ
ಕಿಸಬಾಯಿ ಇನ್ನೊಂದು.
ಬಂದಾಳೆ ಇಲ್ಲಿ ಕೊಚ್ಚರೆ ಕೊಚ್ಚರೆ.
ಬುಲ ಬುಲ್ಲ ಬುಲ ಬುಲ್ಲ ನೀನ ನನ್ನ ಬುಲ ಬುಲ್ಲ ಬುಲ ಬುಲ್ಲ ಬುಲ ಬುಲ್ಲ ನೀನ ನನ್ನ ಬುಲ ಬುಲ್ಲ. ಮಾರಿಗೆ ಪೌಡರ ತುಟಿಗೆ ಲಿಪ್ಟಿಕ ಹಚ್ಕೊಂಡ ಹೊಂಟಾಳ ಕಣ್ಣುಂದ. ಈಕಿನ ನೋಡಿರ ನನ್ನ ಮೈಯಾಗ ಹಿಡ್ದೈತಿ ಈಗ ಬಾಳ ಸುಂದ. ಬಿಡಲೆಲ್ಲ ಬಿಡಲೆಲ್ಲ ಗೆಳೆಯ ಈಕಿನ ಬಿಡಲೆಲ್ಲ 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 ಗೆಳೆಯ ಈಕಿನ ಬಿಡಲೆಲ್ಲ.
ಮುಟ್ಟಿರ ಸಾಕ ಮುನ್ನೂರು ಹೊಕ್ಕೈತಿ ಈಗ ನನ್ನ ಎವರೇಜ. ಲವ್ವ ಮಾಡಾಕ ಲಕ್ಕಿ ಬೇಕ ಗೆಳೆಯ ಈಕಿನ ಪಕ್ಕ. ಹೋಗತಾಳ ಈಕಿ ಹೋಗತಾಳ, ನಿನ್ನ ಕಾಲೇಜ್ಗ ಹೋಗತಾಳ, ಹೋಗತಾಳ ಹೋಗತಾಳ, ನಿನ್ನ ಕಾಲೇಜ್ಗ ಹೋಗತಾಳ. ಲಾ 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 ಲಾ.